ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಿ ಹಾಗೂ ಸೌಜನ್ಯ ಪರ ಹೋರಾಟಗಾರರು ಹಾಗೂ ಆ ಅರಣ್ಯ ಪ್ರದೇಶದಲ್ಲಿ ಎಷ್ಟೋ ಅನಾಥ ಶವಗಳು ಏನು ಅಸ್ಥಿಪಂಜರಗಳಿಗಾಗಿ ಕಣ್ಣೀರ ಧಾರೆ, ರಕ್ತ ಕಣ್ಣೀರನ್ನು ಸುರ್ಸಾಗದವಲ್ಲ, ನಮಗೆ ನ್ಯಾಯ ಕೊಡಿಸ್ರಿ, ನ್ಯಾಯ ಕೊಡಿಸ್ರಿ ತಂದ ಅದರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಎಲ್ಲ ನನ್ನ ಹೋರಾಟಗಾರರಿಗೆ ಮೊದಲನೇದಾಗಿ ನಮಸ್ಕಾರಗಳನ್ನ ಹೇಳ್ತಾ, ಮತ್ತೊಂದು ನಿಮ್ಮಲ್ಲಿ ಏನು ಮನವಿ ಮಾಡ್ಕೊಳ್ತೀನಪ್ಪ ಅಂದ್ರೆ, ಈ ವಿಡಿಯೋನ ಕೊನೆಯವರೆಗೂ ನೋಡಬೇಕು ಮತ್ತು ನನಗೊಂದು ಜಜ್ಮೆಂಟನ್ನು ಕೊಡಬೇಕು. ಸೊ ಅದಕ್ಕಿಂತ ಮುಂಚೆ ನಾನೊಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಜಸ್ಟ್ ಅವ್ರ ಬಗ್ಗೆ ಒಂದು ಸೆಪ್ರೇಟ್ ವಿಡಿಯೋವನ್ನು ಒಂದು ಮಾಡ್ತೀನಿ ನಾನು. ಸೊ ಆ ವ್ಯಕ್ತಿ 110, 112 ವರ್ಷಗಳ ಕಾಲ ಬದುಕಿ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆಯನ್ನು ಇಟ್ಕೊಳ್ಳಿಲ್ಲ, ಯಾವುದೇ ಒಂದು ಅಂಗಿಗೆ ಒಂದು ಕಿಸೆಯನ್ನು ಇಟ್ಕೊಳ್ಳಿಲ್ಲ, ಕಾಮ ಕ್ರೋಧ ಮದ ಮತ್ಸರ ಅಂತಕ್ಕಂಥ ಯಾವುದೇ ಅರಿಷಡ್ ವರ್ಗಗಳು ಅವರು ಮೈಯಲ್ಲಿ ತುಂಬಿಕೊಳ್ಳಿಲ್ಲ. ಅದ್ರ ಜೊತೆಗೆ ಸಾವಿರಾರು ವಿದ್ಯಾರ್ಥಿಗಳಿಗೆ, ಲಕ್ಷಾಂತರ ಭಕ್ತರಿಗೆ ಅನ್ನದಾನವನ್ನು ನೀಡಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ಭಿಕ್ಷೆಯನ್ನು ಬೇಡಿ ವಿದ್ಯಾಭ್ಯಾಸವನ್ನು ನೋಡಿದ್ದಾರೆ. ಯಾವತ್ತೂ ಕೂಡ ಏನಪ್ಪ ಅಂದ್ರೆ ಅವರು ಈ ಸೂರ್ಯ ಮತ್ತು ಚಂದ್ರ ಇರೋರು ಕೂಡ ಅಜರಾಮರವಾಗಿರ್ತಾರೆ. ನನ್ನ ಮನಸ್ಸಿನಲ್ಲಂತೂ ಯಾವತ್ತೂ ಶಾಶ್ವತವಾಗಿ ಅವ್ರು ಯಾವತ್ತೂ ನಿಲ್ಲಿಸಿರ್ತಾರೆ. ಅಂಥ ವ್ಯಕ್ತಿ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ನಾನು ಯಾವ ವ್ಯಕ್ತಿ ಬಗ್ಗೆ ಹೇಳಕ್ಕೆ ಹೊಂಟಿದ್ದೇನಪ್ಪ ಅಂದ್ರೆ, ಯಾಕೆ ಹೇಳಕ್ಕೆ ಹೊಂಟಿದ್ದೇನೆ ಅಂದ್ರೆ, ಇಂಥ ಈ ದರಿದ್ರರು ಏನದಾರಲ್ಲ, ಈ ನಾನು ಹಿಂದೂ ಧರ್ಮ ನನ್ನಿಂದನ ಉಳಿತದ, ನಾನು ಹಿಂದೂ ಧರ್ಮದ ಧರ್ಮಾಧಿಕಾರಿ ಅದೇನ, ನಾನೇ ಒಬ್ಬ ದೊಡ್ಡ ಹಿಂದೂ, ನಾನು ಶ್ರೀಕೃಷ್ಣ ಪರಮಾತ್ಮನ ಎರಡನೇ ಅವತಾರ, ನಾ ಶ್ರೀರಾಮನ ಎರಡನೇ ಅವತಾರ ತಂದು ಹೇಳಿ ನನ್ನ ಧರ್ಮದ ಹೆಸರನ್ನು ಹೇಳಿಕೊಂಡು ನನ್ನ ಧರ್ಮದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ ಇವತ್ತು ಸಾಕ್ಷಿಯನ್ನು ಕೇಳ್ತಾ ಇದ್ದಾರಲ್ಲ. ಆಮೇಲೆ ನಾನೇ ಎಲ್ಲ, ನಾನೇ ಸರ್ವಸ್ವ, ನಾನೇ ಹಿಟ್ಲರ್, ನಾ ಹಿಂದೂ ಧರ್ಮದ, ನಾನು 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 ಅಂದರೆ ಹಿಂದೂ ಧರ್ಮ ಅಂತಕ್ಕಂಥದ್ದು ಏನದ ಅಲ್ಲ, ಮೈ ಮೇಲೆ ಬಿಳಿ ಬಟ್ಟೆ, ಶುಭ್ರವಾದ ಶಾಂತಿಯ ಸಂಕೇತ ನೀಡ್ತಕ್ಕಂಥ ಶುಭ್ರವಾದ ಬಟ್ಟೆಯನ್ನು ಹಾಕೊಳ್ಳೋದು, ಮೈ ತುಂಬ ಒಳಗಡೆ ಹೊಲಸು ವಿಚಾರಗಳನ್ನ ಇಟ್ಕೊಂಡು ಅತ್ಯಾಚಾರ ಅನಾಚಾರಗಳನ್ನ ಮಾಡ್ಕೊಂಡು ಇಂಥವರ ಒಂದು ಪರಿಸ್ಥಿತಿಯಲ್ಲಿ ಆ ಮಹಾನುಭಾವ ಹೆಂಗೆ ಬದುಕಿ ಹೋದ್ರು ಅನ್ನೋದನ್ನು ನಿಮಗೆ ಜಸ್ಟ್ ಹೇಳಿಕೊಟ್ಟನಷ್ಟ. ಸೊ ನೇರವಾಗಿ ವಿಡಿಯೋಗೆ ಬಂದ್ಬಿಡೋಣ. ಸೌಜನ್ಯ ಪರವಾಗಿ ಸಾಕ್ಷಿಯನ್ನು ಕೇಳಾಗದಾರ. ಯಾರು ಸೌಜನ್ಯನ ಪರವಾಗಿ ಮಾತಾಡ್ತಾರಲ್ಲ ಅವ್ರನ್ನ ಸಾಕ್ಷಿ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ನಮ್ಮ ಕಪ್ಪೆ ಕೀರ್ತಿ, ಅವ್ನ ಕೆಲಸ ಇಲ್ಲ, ದೊಡ್ಡ ಹೊಲಸು ಮಾರಾಯ ಅವನು, ಅವ್ನಿಗೆ ಸಾಕ್ಷಿ ಬೇಕಾಗಿದೆ. ಆಮೇಲೆ ಗಿಳಿಯಾರ್, ಪ್ರಪಂಚದ 8ನೇ ಅದ್ಭುತ ದರಿದ್ರ ಪತ್ರಕರ್ತ ಗಿಳಿಯಾರ್, ಅದು ಬ್ರಿಟಿಷರಿಗೆ ಹುಟ್ಟೈತೆ, ಅದು ಬೇಡ. ಆಮೇಲೆ ಈ ಟಕಲ್ಯ, ತಲೆಯಾಗಂತೂ ಕೂದಲಿಲ್ಲ, ಒಳಗಡೆ ಮಿದುಲ್ದಾಗಂತೂ ಬುದ್ಧಿಲ್ಲ, ನಾನ ಭಾರಿ, ಇನ್ನೊಬ್ರು ಬೂಟ್ ನೆಕ್ಕೋದು, ಇನ್ನೊಬ್ರು ಹೇಲ್ ತಿನ್ನೋದು, ಆಮೇಲೆ ತನ್ನ ಹೊಟ್ಟೆಪಾಡಿಗೆ ನಡ್ಸೋದು, ಶೇರೆ ಕುಡ್ಕೊಂಡು ಎಲ್ಲರ ಬೀಳೋದು, ಮತ್ತು ಆ ಶೇರೆ ಇಷ್ಟಾಗ ಬಂದು ಚಾನಲ್ದಾಗ ಕೊಂಡೋದು, ಸುವರ್ಣ ಚಾನಲ್ದಾಗ ಎಷ್ಟು ಸಿಕ್ಕತ್ತೆ ಏನು ಬೇಕಾದ್ರೆ ಮಾತಾಡ್ಕೊತು ಮಂದಿ ಕಡೆ ಮಾತಾಡ್ಸ್ಕೊತ ಅದು ಕೊಡ್ತೈತೆ. ಅದು ಅದು ಅವಂಗೂ ಸಾಕ್ಷಿ ಬೇಕಾಗಿದೆ. ಅದ್ರ ಜೊತೆಗೆ ರಂಗ ರಂಗಂದ ಏನಪ್ಪ ಅಂದ್ರೆ ಅವ್ನು ಮೆಂಟಲ್ ಅದಾನ ಬಿಡ್ರಿ, ಅವಂಗೂ ಸಾಕ್ಷಿ ಬೇಕಾಗಿದೆ. ಸೊ ಇಂಥವ್ರಿಗೆ ಏನಪ್ಪ ಅಂದ್ರೆ ಸಾಕ್ಷಿ ಬೇಕಾಗಿದೆ. ನಾನು ಇವತ್ತು ಸಾಕ್ಷಿಯನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಜಜ್ಮೆಂಟನ್ನು ನೀವು ಕೊನೆಗೆ ಕೊಡ್ರಿ. So let's start. ಏನಪ್ಪ ಅಂದ್ರೆ ಮೊದಲನೇ ಸಾಕ್ಷಿ, soujanya ಶಾಲೆಯನ್ನು ಬಿಟ್ಟು ಆ ಮಗು ತನ್ನ ಮನೆಗೆ ಉಪವಾಸ ಇದ್ದಳು ಹೆಣ್ಮಗಳು. ಆ ಮಗು ಮನೆಗೆ ಹೋಗಿ ಉಪವಾಸವನ್ನು ಬಿಡಬೇಕಾಗಿತ್ತು, ಏನಾದರೂ ಸ್ವಲ್ಪ ಅಲ್ಪೋಪಹಾರವನ್ನು ಪಡ್ಕೊಳ್ಬೇಕಾಗಿತ್ತು. ಆ ಮಗು ಸ್ಕೂಲ್ನಾಗ ಏನೋ ಎಕ್ಸಾಮ್ ಇತ್ತು, ಅದನ್ನು ಮುಗಿಸ್ಕೊಂಡು ಸ್ವಚ್ಛಂದವಾಗಿ ಚೆಂದಾಗಿ ಸ್ವಚ್ಛ ಮನಸ್ಸಿನಿಂದ ಮನೆಗೆ ಹೋಗ್ಬೇಕು, ದೇವ್ರ ಪೂಜೆ ಮಾಡ್ಕೊಳ್ಬೇಕು ತಂದು ಹೊಂಟಿತ್ತು. ಅವಳನ್ನು ಎತ್ಕೊಂಡು ಹೋಗಿ ರೇಪ್ ಮಾಡಿ ಸೊಳ್ಳೆ ಮಕ್ಕಳು ರೇಪ್ ಮಾಡ್ರೆ ಅಲ್ಲಿಂದ ತಂದು ಅರಣ್ಯದಾಗ ಬಿಸಾಕ್ಬಿಟ್ರು. ಇದು ಮೊದಲನೇ ಹಂತ, ಇದು ಪ್ರಾರಂಭಿಕ ಹಂತ. ಸೊ ಸಾಕ್ಷಿ ಇಲ್ಲಿಂದ ಪ್ರಾರಂಭ ಆಗ್ತದೆ. ಏನು ಸಾಕ್ಷಿ ಬೇಕು ನಿಮಗೆ? ಮೊದಲನೇ ಸಾಕ್ಷಿ ಕರೆಕ್ಟಾಗಿ ಕೇಳ್ಕೊ. ಕಿಪ್ಪಿ ಕೀರ್ತಿ, ಕಿರಿಕೀರ್ತಿ, ಗಿಳಿಯಾರ್, ಟಕಲ್ಯಾ, ರಂಗ್ಯಾ, ಕರೆಕ್ಟಾಗಿ ಕೇಳ್ಕೊರಿ. ಅವಳನ್ನು ತಂದು ಹಾಕಿದ್ರು. ಇವತ್ತು ನೀವು ಏನು ಹೇಳಿದ್ರಪ್ಪ ಅಂದ್ರೆ ಅವರು ಅವಳ ಮೇಲೆ ರೇಪ್ ಆಗಿಲ್ಲ ತಂದು, ಹೌದಲ್ಲ? ಸೊ ರೇಪ್ ಆಗಿಲ್ಲ ಅಂದ್ರೆ ಅವಳ ಪ್ರೈವೇಟ್ ಪಾರ್ಟ್ನಲ್ಲಿ ಮಣ್ಣು ಹಾಕಿದ್ರು. ಇದು ಮೊದಲನೇ ಸಾಕ್ಷಿ. ಇದು ಮೊದಲನೇ ಸಾಕ್ಷಿ. ಆ ಪ್ರೈವೇಟ್ ಪಾರ್ಟ್ನಲ್ಲಿ ಮಣ್ಣು ಹಾಕಿ ಅದನ್ನು FSL report ಕಳಿಸೋದು ಆದಷ್ಟು ಬೇಗ ಕಳಿಸಬೇಕಾಗಿತ್ತು. ಅದನ್ನು 12 ದಿನದ ನಂತರ ಫಂಗಸ್ ಹಿಡಿದ ನಂತರ ಕಳಿಸಿದ್ರು. ಅಲ್ಲಿ ಮೊದಲನೇ ಸಾಕ್ಷಿಯನ್ನು ಸರ್ವನಾಶ ಮಾಡಿದರು. ಇದು ಮೊದಲನೇ ಸಾಕ್ಷಿ. ಎರಡನೇದು, ಅವಳ ಉಡುಪು ಅಲ್ಲೇ ಇತ್ತು, ಒಳ ಉಡುಪುಗಳು ಅಲ್ಲೇ ಇದ್ದು, ಇದನ್ನ ರೇಪ ಯಾರೂ ಮಾಡಿಲ್ಲ, ಒಳ ಉಡುಪುಗಳು ಅಲ್ಲೇ ಇದ್ದದ್ದು ತೋರಿಸ್ಕೊಳಕ ಇವರ ಕೈಬೊಂಬೆಯಾಗಿರ್ತಕ್ಕಂಥ ಆಗಿನ ಕಾಲದ ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಾರಪ್ಪ ಅಂದ್ರೆ ಸೌಜನ್ಯಳ ಮನೆಗೆ ಬಂದು ಅವಳ ಒಳ ಉಡುಪು ಅಂದ್ರೆ ಚಡ್ಡಿಯನ್ನು ತೆಗೆದುಕೊಂಡು ಬಂದು ಅದನ್ನ ಅವಳ ಒಂದು ದೇಹದ ಪಕ್ಕದಲ್ಲಿ ಇಡ್ತಾರ. ಇದರ ಅರ್ಥ ಅವಳ ಮೇಲೆ ರೇಪ್ ಆಗಿಲ್ಲ ಅನ್ನೋದನ್ನು ತೋರಿಸೋದಕ್ಕ. ಮೂರನೇದ್ದು ಅದು ಯಾವುದೋ ಒಂದು ಬೆಟ್ಟದ ಮೇಲೆ ಕೂತ್ಕೊಂಡಿರ್ತಕ್ಕಂಥ ಆ ಪಾಪ ಒಬ್ಬ ಸಂತೋಷ್ ರಾವ್ ಅಮಾಯಕ, ಅವನನ್ನು ಕರ್ಕೊಂಡು ಬಂದು ಅವನು ಸಿಕ್ಕಾಪಟ್ಟೆ ಹೊಡೆದು, ಸಿಕ್ಕಾಪಟ್ಟೆ ಹೊಡೆಯಂಗೆ ಹೊಡೆದು ಅವನು ಸಾಮಾನು ಮ್ಯಾಗ ಒದ್ದು ಪಾಪ ಅದನ್ನು ನೋವು ಮಾಡಿ ಅವ್ರ ಅಪ್ಪನ ಕರೆಸಿ ನಿಮ್ಮ ಅಪ್ಪನ ಕೊಲ್ತೀನಿ, ನಿಮ್ಮ ಅವ್ವನ ಕೊಲ್ತೀನಿ, ನಿಮ್ಮ ಅಣ್ಣನ ಕೊಲ್ತೀನಿ, ನಿನ್ನ ತಮ್ಮನ ಕೊಲ್ತೀನಿ ಅಂತ ಹೇಳಿ ಅಂಜಿಕೆ ಹಾಕಿ ಇವನ ಅಪರಾಧಿ ತಂದು ಹೇಳಿ ಪೊಲೀಸರಿಗೆ ಒಪ್ಪಿಸ್ತಾರೆ. ಆಮೇಲೆ ಇವು ಏನು ದೇವ ಮಾನವ ತಂದದಾನಲ್ಲ, ದೇವ ಮಾನವ, ನಡೆದಾಡುವ ದೇವರು, ಹೊಲಸು ವಿಚಾರಗಳನ್ನು ತುಂಬಿಕೊಂಡಿರ್ತಕ್ಕಂಥ ವ್ಯಕ್ತಿ ಏನದಾನಲ್ಲ, ಇವನು ಏನು ಮಾಡ್ತಾನಪ್ಪ ಅಂದ್ರೆ CBIದವ್ರಿಗೆ ಹೇಳ್ತಾನೆ, ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಹೇಳ್ತಾನೆ, ಬಂದು ನೀವು ಒಂದು ಲೆಟರ್ ಬರಿತಾನೆ ಇವನು, ನೀವು ಬಂದು ತನಿಖೆಯನ್ನು ಮಾಡಿಸ್ರಿ, ನಮ್ಮಲ್ಲಿ ಹಿಂಗೆ ಸೌಜನ್ಯಕ್ಕೆ ಹಿಂಗೆ ಆಗ್ಯದ ಅಂತಂದೇಳಿ ಲೆಟ್ರನ್ನು ಬರಿತಾನೆ. ನೀವು ಯಾಕೆ ಲೆಟರ್ ಬರಿತಾನಪ್ಪ ಅಂದ್ರೆ ಆರೋಪಿಗಳನ್ನ ರಕ್ಷಣೆ ಮಾಡಬೇಕಾಗಿತ್ತು, ತನ್ನದೇ ತನ್ನ ಕುಟುಂಬದ ಆರೋಪಿಗಳನ್ನು ರಕ್ಷಣೆ ಮಾಡಬೇಕಾಗಿತ್ತು. ಧರ್ಮಾಧಿಕಾರಿ ಏನು ಮಾತಾಡಲಿಲ್ಲಲ್ಲ, ಅದು ಜನ ಅನಬಾರ್ದ ತಿಳ್ಕೊಂಡು ನಾನು ಮನವಿ ಮಾಡ್ಕೊಂಡಿದ್ದೀನಿ, ನಾನು ಮನವಿ ಮಾಡ್ಕೊಂಡಿದ್ದೀನಿ, ನಾನು ಮನವಿ ಮಾಡ್ಕೊಂಡಿದ್ದೀನಿ ಅಂತಂದು ಲಬ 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 ಹೋಗ್ಕೊಳಕ ಈ ಒಂದು ಮನವಿ ಪತ್ರ ಕೊಟ್ಟಿದ್ದ ಅಲ್ಲ. ಒಂದು ಕಡೆ ಆ ಒಂದು ಪ್ರೈವೇಟ್ ಪಾರ್ಟಲ್ಲಿ ಮಣ್ಣು ಹಾಕಿದ್ರಿ, ಜೊತೆಗೆ ಅದನ್ನು FSL report ಕಳ್ಸಕ್ಕೆ ಲೇಟ್ ಮಾಡಿದ್ರಿ. ಜೊತೆಗೆ ಸಂತೋಷ್ ರಾವನ್ನ ತಂದು ಇವನ ಒಬ್ಬ ಆರೋಪಿ ತಂದ ಸಾಬೀತು ಮಾಡಿರ್ಬೇಕಾದ್ರೆ ಆ ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಬಂದು ಏನು ಮಾಡವ್ರದಾರ? ಏನೂ ಮಾಡಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಹೇಳ್ತಾನೆ, ಯಾವ ಹೇಳ್ತಾನೆ, ಈ ನಮ್ಮ ಕಿರಿಕಿರ್ತಿ, ನಾಲಾಕಿರ್ತಿ, ಬದ್ಮಾಸ್ ಕೀರ್ತಿ, ಹೊಲಸ್ ಕೀರ್ತಿ ಏನು ಹೇಳ್ತಾನಂದ್ರೆ, ಯಾಕೆ ಅವ್ನು ನಿನ್ನ ವಿಡಿಯೋ ಮಾಡಿದ್ರೆ ಒಂದು ಪಾಯಿಂಟ್ ಇಟ್ಟು ಹೊಲಸು ಅನಿಸ್ತಲ್ಲ ನನಗೆ. ಅವಳ ಮೇಲೆ ಅತ್ಯಾಚಾರ ಆಗಿರಲಿಲ್ಲ, ಅತ್ಯಾಚಾರಕ್ಕೆ ಒಂದು ಬೇರೆ ಅರ್ಥವನ್ನು ಕೊಟ್ಟ. ಅದ್ರ ಜೊತೆ ಏನು ಮಾಡಿದಂದ್ರೆ ಹೇಳ್ತಾನೆ ಅವನು, ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಏನು ಬರ್ತದಪ್ಪ ಅಂದ್ರೆ, ಆ ವ್ಯಕ್ತಿ ಎರಡು ಬಟ್ಟನ್ನ ಅವಳ ಪ್ರೈವೇಟ್ ಪಾರ್ಟ್ನಲ್ಲಿ ಹಾಕಿದ್ದ ಒಳಗಡೆ. ಏ ಏಟ್ ಹೊಲಸು ಮಾತಾಡ್ತೀನಿ ಕಿರಿಕಿರ್ತಿ ಬದ್ಮಾಸಿ, ಹೇಲ್ ತಿಂದು ಹೇಲ್ಗತೆ ಮಾತಾಡೋದು, ನಿನ್ನ ಒಂದು ಒಂದು ಗುದ್ದಂದ್ರೆ ಮುಗನೇನು ಸುಮ್ಮನೆ ಸಟ್ಟ ಸಿಡೋದು. ಏನು ಹೊಲಸು ಹೊಲಸು ಮಾತಾಡ್ತಿ? ಏನಾದ್ರೆ ಬಂದು ಎರಡು ಬಟ್ಟ ಹಾಕಿದಂತ ನಾಲ್ಕು ಮಗನ್ ತಂದ. ಸೊ ಆ ರಿಪೋರ್ಟ್ ಬಂತಲ್ಲ, ಈ ಹರ್ಷೇಂದ್ರ ಜೈನ್ ಏನದಾನಲ್ಲ, ಈ ಹರ್ಷೇಂದ್ರ ಜೈನ್ ಏನು ಮಾಡ್ತಾನಂದ್ರೆ, ಇವನು ಕೈಗೊಂಬೆ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಹಾಸ್ಪಿಟಲ್ಗಳದಾವ ಅಲ್ಲಿ. ಸೊ ಇವನು ಹೇಳಿರ್ತಕ್ಕಂಥ ರಿಪೋರ್ಟನ್ನು ಬರೋದಲ್ಲಿ ಬೇರೆ ರಿಪೋರ್ಟ್ ಬರೋದಕ್ಕೆ ಸಾಧ್ಯ ಇಲ್ಲ. ಇದು ಕೂಡ ಸಾಕ್ಷಿನಾಶ. ಬೇರೆ ರಿಪೋರ್ಟ್ ಬರೋದಕ್ಕೆ ಸಾಕ್ಷಿ ಇಲ್ಲ. ಇವ್ ಹೆಂಗೆ ಹೇಳ್ತಾನಲ್ಲ ಹಂಗೆ ಬರ್ತದ. ಅದ್ರ ಜೊತೆಗೆ ಆಗಿನ ಕಾಲದಲ್ಲಿ ಏನು ಪೊಲೀಸ್ ಆಫೀಸರ್ಸ್ ಅಲ್ಲಿ ಇದ್ರಲ್ಲ, ಅಲ್ಲಿ ಪೊಲೀಸ್ ಅಧಿಕಾರಿಗಳು ಏನಿದ್ರಲ್ಲ ಆಗಿನ ಕಾಲದಲ್ಲಿ, ಇವರ ಕೈಗೊಂಬೆ ಆಗಿ ಇವರ ಕೊಡ್ತಕ್ಕಂಥ ಹೇಲನ್ನು ತಿನ್ಕೋತ ಏನಿದ್ರಲ್ಲ, ಅವ್ರಿಗೆ ತಮಗೆ ಬೇಕಾದಂಗನ ಏನು ಮಾಡಿರಪ್ಪ ಅಂದ್ರೆ ಸಂತೋಷ್ ರಾವನ ಆರೋಪಿ ಅಂತ ತಿಳ್ಕೊಂಡು ಅವ್ರಿಗೆ ಬೇಕಾದಂಗನ ಕೇಸ್ ಪೇಪರ್ ಮಾಡ್ಕೊಂಡ್ಬಿಟ್ರು. ಇದನ್ನೆಲ್ಲ ನೋಡಿದ್ರೆ ನನಗೆ ಏನು ಅನ್ಸ್ತದೆ ಅಂದ್ರೆ, ಉಪೇಂದ್ರ ಅವರದ್ದು ಒಂದು ರಿಯಲ್ ಸ್ಟಾರ್ ಉಪೇಂದ್ರ ಅವ್ರದ್ದು ಒಂದು ಡೈಲಾಗ್ ನೆನಪು ಬರ್ತದೆ. ಮೊನ್ನೆ ಮೊನ್ನೆ ಒಂದು UI cinema release ಆಗಿತ್ತಲ್ಲ, ಅದರಲ್ಲಿ ಕೊನೆಗೆ ಕ್ಲೈಮ್ಯಾಕ್ಸಲ್ಲಿ ಒಂದು ಪಾಯಿಂಟ್ ಅದ, ಒಂದು ಡೈಲಾಗ್ ಅದ, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಅಂತ ಹೇಳಿ ಕುಂಡ್ಯಾಗ ಬಂದೂಕ್ಲೆ ಡಮ್ ಅಂತ ಹಾರಿಸಿ ಬಿಡ್ತಾನೆ. ಅಂದ್ರೆ ಇವರ ಅಧಿಕಾರ ಇತ್ತು, ಇವರು ಅದನ್ನು ಸಂಪೂರ್ಣವಾಗಿ ಬಳಸ್ಕೊಂಡು ಏನು ಮಾಡಿದ್ರಪ್ಪ ಅಂದ್ರೆ ಆ ಸಂತೋಷ್ ರಾವ್ನನ್ನ ಜೈಲಿಗೆ ಕಳಿಸಿದ್ರು. ಈ ಕಡೆ ತಮ್ಮ ಆರೋಪಿಗಳನ್ನು ಸೇವ್ ಮಾಡಿದ್ರು. ಈ ಕಡೆ ಅವಳ ಪ್ರೈವೇಟ್ ಪಾರ್ಟಲ್ಲಿ ಮಣ್ಣು ಹಾಕಿ ಅದನ್ನು FSL report ಕಳಿಸ್ಲಿಲ್ಲ. ಅದು ಫಂಗಸ್ ಬಂದು ಅಲ್ಲೇ ನಾಶ ಆಯಿತು. ಕೊನೆಗೆ ಸ್ಟೇಷನ್ ಅಂತೂ ಇವ್ರ ಕೈಯಾಗಿತ್ತು, ಹಾಸ್ಪಿಟಲ್ನು ಇವ್ರ ಕೈಯಾಗಿತ್ತು, ಸಂತೋಷ್ ರಾವ್ ಅಂತೂ ಸಿಕ್ಕೇ ಸಿಕ್ಕಿದ್ದ. ಜೊತೆಗೆ ಆ ಒಂದು ಬಸ್ ಸ್ಟ್ಯಾಂಡ್ ಮತ್ತು ಆ ಒಂದು ನದಿಯ ಪಕ್ಕದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಕ್ಯಾಮ್ರಾಗಳನ್ನು ಇವ್ರು ಏನು ಮಾಡಿದ್ರಂದ್ರೆ ನಾಶ ಅಷ್ಟ ಅಲ್ಲ, ಸರ್ವನಾಶ ಮಾಡಿ ಒಗೆದ್ರು. ಒಗದ ನಂತರ ಏನು ಮಾಡ್ತಾರಪ್ಪ ಅಂದ್ರೆ ಇವರು ಸಂತೋಷ್ ರಾವ್ನನ್ನ ಜೈಲಿಗೆ ಕಳಿಸ್ತಾರ. ಯಾಕಂದ್ರೆ ಒಬ್ಬ ವ್ಯಕ್ತಿಯನ್ನ ಜೈಲಿಗೆ ಕಳಿಸಿದ ನಂತರ ಆ ಕೇಸ್ ಸುಮಾರು ವರ್ಷ ನಡೀತದ. ಇವ್ರಿಗೆ ಏನು ಬೇಕಾಗಿತ್ತು? ಟೈಮ್ ಬೇಕಾಗಿತ್ತು. ಇನ್ನುಳಿದಿರ್ತಕ್ಕಂಥ ಸಾಕ್ಷಿಗಳನ್ನ ನಾಶ ಮಾಡೋದಕ್ಕೆ ಇವ್ರಿಗೆ ಟೈಮ್ ಬೇಕಾಗಿತ್ತು. ಅವನನ್ನು ಅಲ್ಲಿ ಕಳಿಸಿದ್ರು. ಯಾವಾಗ ಹೋರಾಟ ಪ್ರಾರಂಭ ಆಯ್ತಲ್ಲ, ಹೋರಾಟ ಪ್ರಾರಂಭ ಆದ ಕೂಡಲೇ ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ ಮಬ್ಬು ಸುಳೆ ಮಕ್ಕಳು ಆ ಹೋರಾಟದ ಮೇಲೆ ಪ್ರತಿಬಂಧಕವನ್ನು ತದ್ದೊಡ್ತಾರ.
ಸ್ಟೇ ಆರ್ಡರ್ ತೊಗೊಂಡು ಬರ್ತಾರೆ ಇವ್ರು ಹೋಗಿ, ಹೋರಾಟವನ್ನು ಮಾಡಬಾರ್ದು ಅಂತಂದ. ಯಾಕೆ ಮಾಡಿದ್ರು? ಸಾಕ್ಷಿ ಬೇಕು, ಸಾಕ್ಷಿ ಸಿಗ್ತಿತ್ತಲ್ಲ, ಸಾಕ್ಷಿ ಕೇಳೋರಿಗಿದು. ಆಮೇಲೆ 350ಕ್ಕೂ ಹೆಚ್ಚು ಯೂಟ್ಯೂಬ್ ಚಾನೆಲ್ಗಳ ಮೇಲೆ ಸ್ಟೇ ಆರ್ಡರ್ ತೊಗೊಂಬರ್ತಾರೆ. ಯಾಕೆ ತೊಗೊಂಬರ್ತಾರೆ? ನಿಮಗೆ ಅಷ್ಟು ಕುಂಡ್ಯಾಗ ತಾಕತ್ತಿದ್ರೆ, ನೀವು ಅಷ್ಟು ಮಾಡೇ ಇಲ್ಲ ಅಂದ್ರೆ ಪಬ್ಲಿಕ್ನಾಗ ಬಂದು ಹೇಳ್ಬೋದಲ್ಲ, ಹಿಂಗದ ಹಿಂಗದ, ಹಿಂಗಾಯ್ತು ಹಿಂಗಾಯ್ತು, ಮರು ತನಿಖೆ ಮಾಡ್ಸ್ರಿ ನೋಡೋನು. ಮಾಡ್ಸರಲ್ಲ ನೀವು. ನಿಮ್ಮ ಮೇಲೆ ಇಷ್ಟೊಂದು ಆರೋಪ ಬಂದಿರಬೇಕಾದ್ರೆ ನೀವು ಯಾಕೆ ಮಾಡಿಸ್ತಾ ಇಲ್ಲ? ಅಕಸ್ಮಾತ್ ನಾ ಇರ್ತಿದ್ದಂದ್ರೆ ನಾ ಹೇಳ್ತಿದ್ನಿ, ಸಾಹೇಬ್ರ ನಾ ಸ್ಟೇಷನ್ನಾಗ ಕುಣ್ತೀನಿ, ಮರು ತನಿಖೆ ಮಾಡ್ರಿ, ಅಲ್ಲಿವರೆಗೂ ನಾನು ಬಿಡಾಕ್ ಹೋಗ್ಬಾರ್ದು ಹೇಳ್ಬಿಡ್ತಿದ್ದು ನಾನು. ಸ್ಟೇ ಆರ್ಡರ್ ತೊಗೊಂಬರೋದು, ಆಮೇಲೆ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡೋದು, ನೀವು ಮಾಡಿಲ್ಲ ಅನ್ನೋದಾದ್ರೆ ಇಷ್ಟೆಲ್ಲ ಯಾಕೆ ಮಾಡಬೇಕಾಗಿತ್ತು? ಇಷ್ಟೆಲ್ಲ ಒಬ್ಬನೇ ಮಾಡ್ತಾನೇನು ಸಂತೋಷ್ ರಾವ್? ಮಾಡೋಕ್ಕೆ ಸಾಧ್ಯದ? ಸಂತೋಷ್ ರಾವ್ ಮಾಡೋಕ್ಕೆ ಸಾಧ್ಯದ? ಸಾಧ್ಯ ಇಲ್ಲ. ಅಕಸ್ಮಾತ್ ಆಗಿ ಸೌಜನ್ಯಳನ್ನ ಅವತ್ತೇನಾದರೂ ಸುಟ್ಟ ಹಾಕ್ತಿರ್ಕಿಲ್ಲ, ಮಣ್ಣು ಕೊಡ್ತಾ ಇದ್ರಂದ್ರೆ ಇವತ್ತು ಇವರು ಏನು ಧರ್ಮ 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 ಅನ್ಕೋತ ನನ್ನ ಹಿಂದೂ ಧರ್ಮವನ್ನು ಅಪವಿತ್ರ ಮಾಡಕ್ ಹೊಂಟಿದಾರಲ್ಲ, ನನ್ನ ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿಯನ್ನು ಅಪವಿತ್ರ ಮಾಡಕ್ ಹೊಂಟಿದಾರಲ್ಲ, ಮಂಜುನಾಥ ಸ್ವಾಮಿಯನ್ನ ಹೆಸರು ಹೇಳ್ಕೊಂಡ ತಮ್ಮ ಮನೆಯ ಬೇಳೆಯನ್ನು ಬಯಸ್ಕೊಳ್ಳೋದಾರಲ್ಲ, ಈ ಮಕ್ಕಳದೆಲ್ಲ ಮುಕ್ಕಳ್ಯಾಗ ಮುಳುವಾದನ ಹೊರಗೆ ಬರ್ತಿತ್ತು, ಇವ್ರದ್ದೆಲ್ಲಾರ್ದು ಎಲ್ಲಾರ್ದು ಹೊರಗಡೆ ಬರ್ತಿತ್ತು. ಸಾಕ್ಷಿ ಬೇಕನ್ನಾಗ್ತಿದ್ರಲ್ಲ, ತಗೊಳ್ರಿ ಸಾಕ್ಷಿ ಎಷ್ಟು ಬೇಕಷ್ಟು. ಮತ್ತೊಂದು ಹೇಳ್ತೀನಿ ನಾನು ಸಾಕ್ಷಿ ಕೇಳೋರಿಗೆ, ಈಗಾಗಲೇ ಸಾಕ್ಷಿಗಳೆಲ್ಲ ಯಾರ ಕೈ ಸೇರಬೇಕಾಗಿತ್ತಲ್ಲ ಅವ್ರ ಕೈ ಸೇರಿದಾವೆ. ನಿಮ್ಮಲ್ಲಿ ಒಂದು ಮೂಢನಂಬಿಕೆ ಅದ, ಯಾವ ಹೋರಾಟಗಾರರಲ್ಲಿ ಸಾಕ್ಷಿ ಇರಬೇಕು, ಸಾಕ್ಷಿ ಕೇಳೋದು. ಪ್ರತಿಯೊಬ್ಬ ಹೋರಾಟಗಾರರ ಕಡೆ ಏನಾದರೂ ಸಾಕ್ಷಿಗಳು ಇರ್ತಾ ಇದ್ದು ಅಂತ ಇಟ್ಕೊಳ್ರಿ, ಇಟ್ಟೊತ್ತಿಗೆ ಈ ದೇಶ ರಾಮರಾಜ್ಯ ಆಗ್ತಿತ್ತು, ರಾಮರಾಜ್ಯ. ಕೋರ್ಟ್ನಾಗ ತಕಡಿ ಯಾಕಿರ್ತಾರ? ಯಾಕಿರ್ತಾರ? ಪರವಿರೋಧ ಚರ್ಚೆ ಆಗ್ಬೇಕಂತಂದ, ಪರವಿರೋಧ ಚರ್ಚೆ ಆಗಬೇಕು. ಸಾಕ್ಷಿ ಕೇಳ್ತಾರೆ ಮಕ್ಕಳು ಬಂದಿಲ್ಲಿ, ಹಡ್ಸಿ ಮಕ್ಕಳು, ಮಿಂಡ್ರಿ ಮಕ್ಕಳು ಸಾಕ್ಷಿ ಕೇಳ್ತಾರೆ. ಸಾಕ್ಷಿಯನ್ನು ಸರ್ವನಾಶ ಮಾಡಿ, ಎಲ್ಲ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ, ಮತ್ತು ಇವು ಶುಭ್ರವಾದ ಬಟ್ಟೆ ಹಾಕೊಂಡು ನಾನೊಬ್ಬ ದೊಡ್ಡ ಮೇಧಾವಿ ಅಂತಂದು ಬರ್ತಾರೆ ಇವರು. ಸಾಕ್ಷಿ ಬೇಕಲ್ಲ, ಸಾಕ್ಷಿ ತೊಗೊಂಡ್ರಿ, ಮತ್ತು ಸಾಕ್ಷಿ ತೊಗೊಂಡು ಬರ್ತೀನಿ ನಾನು, ಆದಷ್ಟು ಮಟ್ಟಿಗೆ ತೊಗೊಂಡು ಬರ್ತೀನಿ. ದಯವಿಟ್ಟು ಎಲ್ಲರಿಗೂ ಹೇಳೋದೇನಪ್ಪ ಅಂದ್ರೆ, ನನಗೆ ಜಜ್ಮೆಂಟ್ ಭಾಳ ಇಂಪಾರ್ಟೆಂಟ್. ದಯವಿಟ್ಟು ಕಮೆಂಟ್ ಬಾಕ್ಸ್ ನಂದು ಓಪನ್ ಇರ್ತದೆ. ಆ rakeshshetty ಮಬ್ ಸುಳಿ ಮಗನ ಕ್ಲೋಸ್ ಇರಂಗಿಲ್ಲ. ಆಮ್ಯಾವಲೇ ತಿರ್ಬೋಕಿ ಚಪ್ಪರ್ ಸುಳಿ ಮಗ, ಆ ಮಗನ ಶಂಟಲ್ಲಿ ಉರುಳು ಆಗ್ತಾನೆ ಮಗನವನು, ಬಿಡಂಗಿಲ್ಲ ಅವನು. ಮತ್ತೆ ಬರ್ತೇನೆ ರೀ, ಆದಷ್ಟು ಬೇಗ ಫಾಸ್ಟಾಗಿ ಕಮೆಂಟ್ ಮಾಡಿರಿ.